ಹೆಣ ಸಿಂಗಾರ ಆಗಿ ನಿಂತಿತ್ತತ್ತ.
ನಾ ಸಿಂಗರ್ ಆಗಿತ್ತು.
ಹಾ.
ಹಾ, ಮತ್ತ?
ಮತ್ ಮುಂದ ಡ್ಯಾನ್ಸ್ ಮಾಡಿತಿತ್ತ.
ಯಾಕೋ ನೀನು ನಗಿಲ್ಲ ಎಣ್ಣೆ ಹಂಗ ಸಿಂಗರ್ ಆಗಿ ಡ್ಯಾನ್ಸ್ ಹೆಂಗ್ ಮಾಡತ್ತೆ ಎಂಥದು ಮೋಟಿವೇಶನು ಮಹಾರಾಯ. ಈಗ ವರ್ಷ ಹೆಣ ಸಿಂಗಾರಾಗಿ ಡ್ಯಾನ್ಸ್ ಮಾಡಿದೈತಿ. ಎಲ್ರಿ ಕೇಳಿರಿ ನೀವು? ಯಾನ ಹೇಳ್ರಿ ಹೇಳ್ರಿ ನಮ್ಗೆ ಯಾನ್ ತೀರ್ತದಾರಪ್ಪ ಜನ ಸಾಕಾಗಿ. ಹಾಯ್, ಇವ್ರು ನಮ್ಮ ದೋಸ್ತ, ಹಾಯ್ ಮಾಡು.
Hello guys, nakakatawa.
ದೋಸ್ತ್, ನಮ್ಮ ದೋಸ್ತ್ಗೆ ಒಬ್ಬ ಆರಾಮಿಲ್ಲ ಆಗಿತ್ತು ಅಪ್ಪ.
ಏನಾಗೈತೆ?
ಅವಾಗ ಬಿ ವಿಟಮಿನ್ ಕಡಿಮೆ ಆಗೈತಿ.
ಹಾ.
ಅದಕ್ಕೆ ಸಲಾಯಿನ್ ಹಚ್ಬೇಕಾಗೈತಿ.
ಬಿ ವಿಟಮಿನ್?
ಹಾ.
ಎಂತದ ಲೈನ್?
ಯಾನ್ ಹಚ್ಚಾರದಪ್ಪ, ನೋಡ್ಕೊಂಬರು ನಡಿ.
ನಡಿ ನೋಡು.
ನಡಿ ಹೋಗು.
ನಡಿಲ್ಲ.
ದೋಸ್ತಿಗೆ ಸಲಾಯಿನ್ ಹಚ್ಚಾರು.
ಇದ ಹೆಂಗೂ ಹೋಗ್ತಾರ ಸ್ಲೈನ?
ಹ್ಞೂ.
ಇದಕ್ಕ ಹೋಗ್ತಾರ ಬಿ ವಿಟಮಿನ್ ಅಂತ.
ಹ್ಞೂ.
ಹಾ ಹಾ. ಬಿ ವಿಟಮಿನ್ ಅಂತ.
ಭಾರಿ ದನಪ್ಪ ಇವ್ ದೋಸ್ತ್ ಡಾಕ್ಟರ.
ಚಲೋ ಆತ್ ಬಿಡಲ್ಲ.
ನಿನ್ ಒಂದು ದೋಸ್ತ, ನಮ್ಮ ಸಾಲ್ಯಾಗ ಹುಡುಗ್ಯಾರ ಡ್ಯಾನ್ಸ್ ಮಾಡತ್ತಾರ.
ಹಾ. ಹೌದಾ?
ಹಾ.
ಹುಡುಗ್ಯಾರ?
ಹಾ.
ನಡಿಲ್ಲ, ಹೋಗೋಣ.
ನಡಿ ಹೋಗುನ್ ನೋಡು. ದೋಸ್ತ, ಅಲ್ಲಿ ನೋಡು.
ಎಲ್ಲಿ? ಇಲ್ಲೇ? ಹೌದಾ? ಏ, ಬಾರೋ ಇಲ್ಲಿ.
ನಾನು ದೋಸ್ತರ.
ಹಾ, ಆರಾಮಿಲ್ಲ.
ಹೌದು.
ಏ, ಬಾ ಅಂದ್ರೆ ಹಿಂಗೆ ಬರಬಾರ್ದು. ಈಗ ಹೇಳ್ತೀನಿ ಕೇಳು.
ಹೇಗೆ?
ಆರಾಮಿಲ್ವಲ್ಲ ನಿನಗೆ? ಇವಾಗ ಬಾ ಅಂದ್ರೆ ಪಟ್ನ ಬರಂಗಿಲ್ಲ, ಸಾವಕಾಶ ಬರೋದು. ಸ್ಲೋ ಆಗಿ ಮೆಟ್ಲು ಇಟ್ಕೊತ ಬರೋದು. ಮೆಟ್ಲು ಹತ್ಬೇಕಾದ್ರೆ ಸಾವಕಾಶ ಹತ್ಬೇಕು. ವಜನ ಗಿಜನ ಏನು ಆಗೋಂಗಿಲ್ಲ. 9ನೇ ತಿಂಗಳಲ್ವಾ?
ಯಾರು ಹೇಳ್ತಾ ಇದ್ದೀರಿ ನೀವು?
ಅಲ್ಲ, ಅಲ್ಲಿ ಡಾಕ್ಟ್ರ 9ನೇ ತಿಂಗಳು ಅಂತ ಹೇಳ್ತಾ ಇದ್ರು. ಎಲ್ಲರಿಗೂ 9ನೇ ತಿಂಗಳ, ಇದು 9ನೇ ತಿಂಗಳು ಹೌದಲ್ವಾ?
ಹೌದು, ಸೆಪ್ಟೆಂಬರು.
ಅದಕ್ಕೆ ಎಲ್ಲರಿಗೂ ಸಾವಕಾಶ ಮಾಡು ಅಂತ ಹೇಳ್ತಾ ಇದ್ದೀನಿ ನಾನು.
ಹಾಂ ಮಾರ, ಯಾನ ಹೇಳ್ತಿದ್ದೀನಿ.
ಏ ಗುರು, ಇನ್ನೂ ಸ್ನಾನ ಮಾಡಿಲ್ವಾ? ಮಾಡು, ಲಗೇಜ್ ಮಾಡಲ್ಲಿ ದೋಸ್ತ ಕಾಯ್ದೆ ನಮ್ಮ ದೋಸ್ತ. ಇಟ್ಟು ಇಟ್ಟು ಹಿಂಗೆ ಮಾಡ್ರೆ ಸ್ನಾನ ಹೆಂಗೆ ಅನ್ನಿ? ಲಗೇಜ್ ಮಾಡೋಪ.
ಅಯ್ಯೋ, ಬಂದೆ ಬಂದೆ, ಬಾಲ ಉಚ್ಕೊಂಡ್ಬಂದ್ಬಿಡ್ತೀನಿ.
ಚೆನ್ನಾಗಿ ತಿಕ್ಕೋ, ರಾಮ ಮಾಡಿ ಎಲ್ಲ ಕಡೆ ತಿಕ್ಕು ಒಟ್ಟ.